ಹಲೋ ನಮಸ್ಕಾರ, welcome to Kavya Somlita channel. ಯಾರ್ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋದೊಳಗಡೆ ಹೋಗೋಣ. ಈ ಮಶ್ರೂಮ್ ನೋಡಿ ತುಂಬ ಕಷ್ಟಪಟ್ಟು ತೆಗಿತಾ ಇದ್ದೀನಿ. ಇದು pink oyster mushroom. Spawn running ರೂಮಲ್ಲೇ ಫ್ರೂಟಿಂಗ್ ಬಂದುಬಿಟ್ಟಿತ್ತು ಇದು. ಆಮೇಲೆ ಫ್ರೂಟಿಂಗ್ ರೂಮಿಗೆ ಶಿಫ್ಟ್ ಮಾಡಿದೆ. ಇದರಲ್ಲಿ ನೋಡಿದ್ರೆ ನೀವು ಕಾಟನ್ ಹಂಗೆ ಇದೆ, ಹಿಂದೆ ಎಲ್ಲ ಬುಡದ ಹತ್ರ ಎಲ್ಲ ಕಾಂಡದ ಹತ್ರ ಕಾಟನ್ ಜೊತೆಗೆ ಇಟ್ಟಿದ್ದೀನಿ. ಯಾಕೆಂದರೆ ಕಾಟನ್ ರಿಮೂವ್ ಮಾಡೋಕ್ಕೆ ಮುಂಚೆನೇ ಮಶ್ರೂಮ್ ಬಂದುಬಿಟ್ಟಿರೋದ್ರಿಂದ ಮಶ್ರೂಮ್ನ ಇದು ಮಾಡಿದೆ. ಇದು ಬೆಳಗ್ಗೆ ತುಂಬ ಚೆನ್ನಾಗಿತ್ತು. ವೀಡಿಯೋ ಕಟ್ ಕಟ್ಟಾಗಿ ಎಡಿಟ್ ಅಂದರೆ ಸ್ವಲ್ಪ ಸ್ವಲ್ಪ ಶಾರ್ಟ್ ತೆಗೆದಿದ್ನಲ್ಲ, ಮುಂದೆದು ಹಿಂದೆಗೆ ಹಿಂದೆದು ಮುಂದೆಗೆ ಆಗಿದೆ. ಸೊ ಇದು ಬಂದು ಬೆಳಗ್ಗೆ ಸಾಯಂಕಾಲ ಹಾರ್ವೆಸ್ಟ್ ಮಾಡೋ ಸಮಯದಲ್ಲಿ ತೆಗೆದಿರೋ ವೀಡಿಯೋ. ಅದಕ್ಕೆ ಮುಂಚೆ ಬೆಳಗ್ಗೆ ಇನ್ನೂ ಬ್ಯೂಟಿಫುಲ್ಲಾಗಿತ್ತು, ಅದನ್ನು ಸಹ ವೀಡಿಯೋ ಮಾಡಿದ್ದೀನಿ. ಅದು ವೀಡಿಯೋ ನೆಕ್ಸ್ಟ್ ಬರುತ್ತೆ ಅನಿಸುತ್ತೆ. ವೀಡಿಯೋ ಎಂಡ್ವರೆಗೂ ನೋಡಿ. ಅದೇ ಮುಂದೆ ಹಿಂದೆ ಆಗೋಗಿದೆ ಸ್ವಲ್ಪ ವೀಡಿಯೋಗಳು ಈ ಸಲ. ಇದು ಮಾರ್ನಿಂಗ್ ವೀಡಿಯೋ ಅನಿಸುತ್ತೆ. ಇಲ್ಲಿ ನೋಡಿ ಫ್ರೆಶ್ ಆಗಿದೆ ಮಶ್ರೂಮು ಮಾರ್ನಿಂಗ್ ನೋಡಿದ್ರೆ. ಪಕ್ಕದಲ್ಲಿ ಸಹ ಇಲ್ಲಿ ನೋಡಿ ಸ್ವಲ್ಪ ಕಪ್ಪು ಚಿಟ್ಟೆಗಳು ಸಹ ಬಂದು ಕುತ್ಕೊಂಡ್ಬಿಟ್ಟಿದೆ. ಅದನ್ನು ಇದು ಮಾಡ್ತಾಯಿದ್ದೀನಿ. ನಂದು ಸ್ವಲ್ಪ ಓಪನ್ ಪ್ಲೇಸ್ ಇರೋದ್ರಿಂದ ಈ ಕಪ್ಪು ಚಿಟ್ಟೆಗಳ ಪ್ರಾಬ್ಲಮ್ ಆಗಿದೆ. ಕಂಟಿನ್ಯೂಸ್ ಆಗಿ ಮಶ್ರೂಮ್ ಬೆಳೀತಾನೆ ಇದ್ದೀನಲ್ಲ, ಅದರಿಂದಾಗಿ ಅದಕ್ಕೆ ಬೇಕಾಗೋ ವ್ಯವಸ್ಥೆ ಸಹ ಮಾಡ್ತಾಯಿದ್ದೀನಿ ಇವಾಗ. ಅಂದರೆ ಇದು ಫಂಗಸ್ ಬರ್ದಿರೋ ಹಾಗೆ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅದನ್ನು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ ನಾನು ಏನು ಮಾಡ್ತಾಯಿದ್ದೀನಿ ಈ ಥರ ಕಪ್ಪು ಚಿಟ್ಟೆಗಳನ್ನ ತಡೆಗಟ್ಟೋಕ್ಕೆ ಅಂತ. ಇಲ್ಲಿ ಅಣಬೆ ಬೀಜ ನಾರ್ಮಲಿ ಮಾಡೋ ಕೆಲಸ. ಆಯಿಸ್ಟರ್ ವೈಟು ಫ್ಲೋರಿಡಾ ವೆರೈಟಿ ಒಬ್ಬರು ಕೇಳಿದರು, ಮತ್ತು ಆಯಿಸ್ಟರ್ ಗ್ರೇ ಒಬ್ಬರು ಕೇಳಿದರು. 2-2 kg ಹಾಗೆ ನಾನು ಪ್ಯಾಕ್ ಮಾಡಿದ್ದೀನಿ. ಅದನ್ನು ಮಾಡೋವಾಗಲೂ ಸಹ ಒಂದು ಸ್ಮಾಲ್ ವೀಡಿಯೋ ಬಿಟ್ಟು ಮಾಡಿದ್ದೀನಿ. ತುಂಬ ದಿನ ಆಗಿದೆ ಇದು ಸ್ಪಾನ್ದು ಆರ್ಡರ್ಸ್ದು ವೀಡಿಯೋ ಮಾಡಿ. ಇಲ್ಲಿ ನೋಡಿ ಆ ಕ್ವಾಲಿಟಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಒಂದೆರಡು ಸಲ ಇದು ಸ್ಪಾನ್ದು ವೀಡಿಯೋ ಬರುತ್ತೆ. ಇದರಲ್ಲಿ ಏನಕ್ಕೆ ಹಂಗೆ ತೋರಿಸ್ತಾ ಇದ್ದೀನಿ ಅಂದರೆ, ಲಾಸ್ಟ್ ಹಿಂದಿನ ದಿನ ಒಂದು ವೀಡಿಯೋ ಮಾಡಿದ್ದೆ. ವೀಡಿಯೋ ಮಾಡಿ ನೆಕ್ಸ್ಟ್ ಡೇ ಅಷ್ಟರಲ್ಲಿ ಮತ್ತೆ ಸ್ಪಾನ್ ಖಾಲಿಯಾಗಿತ್ತು. 25 kg ಒಂದ್ಸಲ ತರಿಸೋ ಸ್ಪಾನು ಒಂದು ದಿನ ತರಿಸಿರೋದು, ನೆಕ್ಸ್ಟ್ ಡೇ ಮಾರ್ನಿಂಗೇ ಇರಲಿಲ್ಲ, ಅಷ್ಟು ಫಾಸ್ಟಾಗಿ ಖಾಲಿ ಆಗಿಬಿಡ್ತು. ಇದ್ರ ಬಗ್ಗೆ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ವೀಡಿಯೋ ಎಂಡ್ವರೆಗೂ ನೋಡಿದ್ರೆ ನಿಮ್ಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಇಲ್ಲಿ 1 kg 2 kg ಎಲ್ಲ ತೊಗೊತಾರಲ್ಲ, ಇವರೆಲ್ಲ ಬಂದು ಸ್ಟಾರ್ಟಿಂಗ್ ತೊಗೊಂಡು ಟ್ರಯಲ್ ನೋಡೋರು, ಯಾವ ರೀತಿ ಬರುತ್ತೆ ಅಂತ ನೋಡೋರು 1-2 kg ತೊಗೊಳೋರು. ಅದು ಬಿಟ್ಟು ಒಬ್ಬೊಬ್ಬರು ತೊಗೊಳೋದು ಕ್ವಾಂಟಿಟಿ ಬಂದು 15 kg ಇರುತ್ತೆ ನನ್ನ ಹತ್ರ. ಮಿಲ್ಕಿ ಮಶ್ರೂಮು ಸಹ ಕೇಳಿದರು. ಮಿಲ್ಕಿ ಮಶ್ರೂಮ್ ಜೊತೆಗೆ 2 ಪ್ಯಾಕೆಟ್, 1 ಪ್ಯಾಕೆಟ್ PP cover ಕೇಳಿದರು. ಇವೆರಡನ್ನೂ ಪ್ಯಾಕ್ ಮಾಡಿ ಸಹ ಕೊಡ್ತಾಯಿದ್ದೀನಿ. ಇದು ಹಿಂದಿನ ದಿನದ ವೀಡಿಯೋ. ನೆಕ್ಸ್ಟ್ ಡೇ ಮಾರ್ನಿಂಗೆ ಸ್ಪಾನ್ ಖಾಲಿ ಆಗಿತ್ತು, ಮತ್ತೆ ಸ್ಪಾನ್ನ ತರಿಸಿದ್ದೆ. ಯಾಕೆಂದರೆ ನನ್ನ ಹತ್ರ ಲಾರ್ಜ್ ಕ್ವಾಂಟಿಟಿಯವರೇ ತುಂಬ ಜನ ಇರೋದು. ಈ ಥರ ಮನೆ ಹತ್ರಕ್ಕೆ ಬಂದು 1 kg 2 kg ತೊಗೊಂಡೋಗೋರು ಸಹ ಇದ್ದಾರೆ. ಈ ಥರ ನಾನು ಮತ್ತೆ ಮತ್ತೆ ವೀಡಿಯೋ ಹಾಕಿದ್ದೀನಿ ಅಂದ್ಕೊಂಬೇಡಿ. ಇದು ಪ್ರತಿದಿನ ಬರ್ತಾಯಿರೋ ಮಶ್ರೂಮು. ಪ್ರತಿದಿನವೂ ವೀಡಿಯೋ ತೆಗಿತೀನಲ್ಲ, ಅವನ್ನೆಲ್ಲ ಹಾಕಿರೋದು. ರಿಪೀಟೆಡ್ ವೀಡಿಯೋ ಯಾವುದೂ ಇಲ್ಲ. ಹಿಂದಿನ ದಿನ ಬಂದಿರೋದು ಮತ್ತು ನೆಕ್ಸ್ಟ್ ಡೇ ಅಂದರೆ ಅದು ಕೆಳಗಡೆ ಇರೋ ಮಶ್ರೂಮ್ನ ಹಾರ್ವೆಸ್ಟ್ ಮಾಡ್ತಾಯಿಲ್ಲ ನಾನು. ಸ್ವಲ್ಪ ಚಿಕ್ಕದಿದೆ ಸೈಜು, ನಾಳೆಗೋಸ್ಕರ ಇಡ್ತಾಯಿದ್ದೀನಿ, ತೋರಿಸ್ತೀನಿ ರೀ.
ಇಲ್ಲಿ ಬಂದು ಸ್ಟೆಮ್ ಉಳ್ಕೊಂಬಿಟ್ಟಿದೆ. ಸ್ಟೆಮ್ ಉಳಿಸಲ್ಲ ನಾನು, ಸ್ಟೆಮ್ ಉಳಿಸಿದ್ರೆ ನೆಕ್ಸ್ಟ್ ಟೈಮ್ ಅಲ್ಲಿ ಬರಲ್ಲ ಅಂದ್ಬಿಟ್ಟು ಸ್ಟೆಮ್ನ ಕಷ್ಟಪಟ್ಟಾದರೂ ಅದನ್ನು ರಿಮೂವ್ ಮಾಡಿಬಿಡ್ತೀನಿ. ಈ ವಿಡಿಯೋ ಎಂಡ್ವರೆಗೂ ನೋಡಿದ್ರೆ ನಾನು ಯಾವತ್ತೂ ಬೇರೆಯವರ ವೀಡಿಯೋಗಳ ಬಗ್ಗೆ, ಬೇರೆ ಚಾನಲ್ ಬಗ್ಗೆ ಯಾವತ್ತೂ ಮಾತಾಡಲ್ಲ. ಯಾಕೆಂದರೆ ಅದು ನನಗೆ ಪರ್ಸ್ನಲಿ ಅಂಥವೆಲ್ಲ ಮಾತಾಡೋದಕ್ಕೆ, ಒಬ್ಬರನ್ನ ಡೌನ್ ಮಾಡಿ ನಾವು ಮುಂದೆ ಮೇಲೆ ಹೋಗೋದು ಅವೆಲ್ಲ ನಮಗಿಷ್ಟ ಆಗಲ್ಲ. ಸೊ ನಾನು ಯಾವುದೇ ಚಾನಲ್ ಬಗ್ಗೆ ಆಗಲಿ, ಯಾರ ಬಗ್ಗೆ ಆಗಲಿ ಹೇಳೋಕ್ಕೆ ಹೋಗಲ್ಲ ನನ್ನ ಚಾನಲಲ್ಲಿ. ಅದು ನನ್ನ ಎಥಿಕ್ಸ್ಗೆ ನನಗೆ ವಿರುದ್ಧ ಅಂತ ನನ್ನ ಫೀಲಿಂಗು. ಬಟ್ ಒಬ್ಬರು ಏನು ಮಾಡಿದರು ಅಂದರೆ, ಇವತ್ತು ನನ್ನ ಚಾನಲ್ಗೆ ಬಂದು ನನ್ನ ಚಾನಲ್ ಕಮೆಂಟಲ್ಲಿ ಅವರ ವಿಡಿಯೋ ಲಿಂಕನ್ನು ಶೇರ್ ಮಾಡಿದರು. ಯಾವುದಾದ್ರೂ ಒಂದು ಪಾಸಿಟಿವ್ ಥಿಂಗ್ಸ್ಗಾದರೆ ನಾನು ಖಂಡಿತ ಎಂಕರೇಜ್ ಮಾಡ್ತೀನಿ. ಅವ್ರ ವೀಡಿಯೋ ತೊಗೊಂಡು ನಾನೇ ಕಮ್ಯುನಿಟಿಲಿ ಹಾಕಿ ಸಪೋರ್ಟ್ ಮಾಡ್ತೀನಿ. ತುಂಬ ಜನ ಕೇಳ್ತೀನಿ ಸಹ, ನಿಮ್ಮದು ಮಶ್ರೂಮ್ ಫಾರ್ಮ್ ಮೇಡಮ್ ನಮ್ಮದಿದೆ ಮೇಡಮ್, ನನಗೆ ಅಲ್ಲಿ ಮಾರ್ಕೆಟಿಂಗ್ ಇಲ್ಲ ಅಂತ ತುಂಬ ಜನ ಕಾಂಟ್ಯಾಕ್ಟ್ ಮಾಡಿದವ್ರಿಗೆ ವೀಡಿಯೋ ತೆಗೆದು ನನಗೆ ಕಳಿಸ್ಕೊಡಿ, ನಾನು ಯೂಟ್ಯೂಬಲ್ಲಿ ಹೇಳ್ತೀನಿ, ನಿಮ್ಮ ಊರ ಹೆಸ್ರು ಹಾಕಿ ನಾನು ಹೇಳ್ತೀನಿ ಅಂತ. ನೀವು ನನಗೆ ದುಡ್ಡು ಕೊಡಿ, ನನಗೆ 1000 ರೂಪಾಯೋ 2000 ರೂಪಾಯೋ ಕೊಡಿ, ನಾನು ನಿಮಗೆ ಪ್ರಮೋಟ್ ಮಾಡಿಕೊಡ್ತೀನಿ ಅಂತ ಹೇಳಲ್ಲ ನಾನು. ಫ್ರೀಯಾಗೆ ನಾನು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಮಾಡಿಕೊಡೋದು. ಯಾಕೆ ಅಂದರೆ ನಾನು ಗ್ರೋ ಆಗ್ತಾಯಿದ್ದೀನಿ, ನನ್ನ ಜೊತೆ ಇನ್ನೊಂದು 4 ಜನನೂ ಬರಲಿ ಅನ್ನೋದು ರೀತಿಲಿ ಮಾಡೋದಕ್ಕೇ ಯಾವುದೇ ರೀತಿ ಜೆನ್ಯೂನಾಗಿ ಟ್ರೈ ಮಾಡ್ತೀನಿ 100%. ಇದನ್ನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಕಮೆಂಟ್ ಹಾಕಿ ಲಿಂಕ್ ಕಮೆಂಟಲ್ಲಿ ಲಿಂಕ್ ಶೇರ್ ಮಾಡಿದ್ರಲ್ಲ, ಈ ವ್ಯಕ್ತಿ ಬಂದು ಮಶ್ರೂಮ್ ಬಗ್ಗೆ ನೆಗೆಟಿವ್ ಹೇಳೋದಕ್ಕೋಸ್ಕರ ಒಂದು ವೀಡಿಯೋ ಮಾಡಿದರು. ತಪ್ಪಿಲ್ಲ, ಇವಾಗ ನಮಗೆ ಅನಿಸಿದ್ದು ನಂದು ಬಿಸ್ನೆಸ್ ಇದು, ನನಗೆ ದುಡ್ಡು ಕೊಡ್ತಾಯಿದೆ, ನಾನು ಪಾಸಿಟಿವ್ ಆಗಿ ಹೇಳ್ತೀನಿ. ಕೆಲವ್ರಿಗೆ ಲಾಸ್ ಆಗಿರುತ್ತೆ, ಅವ್ರು ನೆಗೆಟಿವ್ ಆಗಿ ಹೇಳ್ತಾರೆ, ತಪ್ಪೇ ಇಲ್ಲ ಅದ್ರ ಬಗ್ಗೆ. ಯಾಕೆಂದರೆ ಅವ್ರಿಗಾಗಿರೋ ಎಕ್ಸ್ಪೀರಿಯನ್ಸ್ ಅವ್ರು ಹೇಳ್ತಾರೆ, ನಮಗಾಗಿರೋ ಎಕ್ಸ್ಪೀರಿಯನ್ಸ್ನ ನಾನು ಯೂಟ್ಯೂಬ್ ಮುಖಾಂತರ ಶೇರ್ ಮಾಡ್ಕೊತೀನಿ. ಅವರು ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದು ದುಡ್ಡಿಗೋಸ್ಕರ, ವ್ಯೂಸ್ಗೋಸ್ಕರನೇ. ನಾನು ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದು ದುಡ್ಡಿಗೋಸ್ಕರ, ವ್ಯೂಸ್ಗೋಸ್ಕರ, ಪ್ಲಸ್ ನನ್ನ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳೋದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾಯಿರ್ತೀನಿ. ಇಲ್ಲಿ ಈ ವ್ಯಕ್ತಿ ಏನಂದರೆ ಯೂಟ್ಯೂಬಲ್ಲಿ ಮಶ್ರೂಮ್ ಬಗ್ಗೆ ನೆಗೆಟಿವ್ ಆಗಿ ಹೇಳಿ ವೀಡಿಯೋ ಮಾಡಿದರು. ತಪ್ಪಿಲ್ಲ, ಅವ್ರ ಎಕ್ಸ್ಪೀರಿಯನ್ಸ್ ಅವ್ರು ಹೇಳಿದ್ದಾರೆ. ಕಮೆಂಟಲ್ಲಿ, ನನ್ನ ಕಮೆಂಟಲ್ಲಿ ಲಿಂಕ್ ಶೇರ್ ಮಾಡೋದು ತುಂಬ ನೆಗೆಟಿವ್ ಆಗುತ್ತೆ. ಯಾಕೆಂದರೆ ನಾನಿಲ್ಲಿ ನನ್ನ ಬಿಸ್ನೆಸ್ದು ನನ್ನ ಏನು ದಿನನಿತ್ಯ ಏನಾಗುತ್ತೋ ಆ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡೋವಾಗ ಅವರು ಇದೇ ಮಶ್ರೂಮ್ ಬಿಸ್ನೆಸ್ಸೇ ತಪ್ಪು, ಲಾಸು ಅನ್ನೋಂಗೆ ಅವ್ರು ಹೇಳ್ತಾ ಇರೋ ಎಕ್ಸ್ಪೀರಿಯನ್ಸ್ನ ನನ್ನ ಚಾನಲಲ್ಲಿ ಮಾಡೋದು ನಮ್ಮನ್ನು ಕುಗ್ಗಿಸ್ದಂಗೆ, ನನ್ನ ಚಾನಲ್ ನೋಡ್ತಾ ಇರೋರಿಗೆ ಓಕೆ ಇನ್ನೊಂದು ರೀತಿಲಿ ಅನಿಸೋ ರೀತಿಲಿ ಅವರು ಕಮೆಂಟ್ ಲಿಂಕಲ್ಲಿ ಶೇರ್ ಮಾಡಿದ್ದು ನನಗೆ ಇಷ್ಟ ಆಗಿಲ್ಲ. ಫಸ್ಟ್ ಟೈಮ್ ನಾನು ಬೇರೆಯವ್ರ ಚಾನಲ್ಗೆ ಹೋಗಿ ಅವ್ರ ಕಮೆಂಟ್, ಅವರ ಯೂಟ್ಯೂಬ್ ವೀಡಿಯೋಗೆ ಕಮೆಂಟ್ ಹಾಕೋ ರೀತಿ ಆಯಿತು. ಸೊ ನನ್ನ ತಂಟೆಗೆ ಬಂದಿಲ್ಲ ಅಂದರೆ ನಾನು ಸಹ ಯಾರ ತಂಟೆಗೂ ಹೋಗೋದಿಲ್ಲ.
ಆ ವಿಡಿಯೋದಲ್ಲಿ ಅವ್ರು ಹೇಳಿರೋದೇನೆಂದರೆ, ಯಾರೂ ಲಕ್ಷ ಲಕ್ಷಗಳಲ್ಲಿ 1 ಲಕ್ಷ ಹಾಕಿದ್ರೆ 2 ಲಕ್ಷ ದುಡ್ಡು ಬಂದುಬಿಡುತ್ತೆ ಅಂತ ದುಡ್ಡು ಹಾಕೋಕ್ಕೆ ಹೋಗಬೇಡಿ. ಮನೆ ಮಠ ಮಾರ್ಕೊಂಡು ಇದ್ದೀನಿ, ಗೋಲ್ಡು ಏನೋ ಚಿನ್ನ ಬಂಗಾರ ಎಲ್ಲ ಮಾರಿಕೊಂಡು ಎಲ್ಲ ಆ ಥರ ಪರಿಸ್ಥಿತಿಗೆ ಹೋಗಬೇಡಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಕರೆಕ್ಟ್, ನಾನು ಹೇಳ್ತಿದ್ದೀನಿ, ಯಾರೂ ಸಹ ಮನೆ ಮಠ ಎಲ್ಲ ಮಾರಿಕೊಂಡು ಮಶ್ರೂಮ್ ಬಿಸ್ನೆಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಚಿನ್ನ ಬಂಗಾರ ಎಲ್ಲ ಅಡ ಇಟ್ಟು ಇಲ್ಲ ಮಾರಿಕೊಂಡು ಈ ಬಿಸ್ನೆಸ್ನ ಮಾಡೋಕ್ಕೆ ಬರಬೇಡಿ. ಇದಕ್ಕೆ ಇದು ಮಶ್ರೂಮ್ನ ಬಡವರ ಬಿಸ್ನೆಸ್ ಅಂತ ಕರೀತಾರೆ. ನನಗೆ ಗೊತ್ತಿರೋ ಪ್ರಕಾರ ಬಡವರ ಬಿಸ್ನೆಸ್ ಇದು. 1,000 ರೂಪಾಯಿ 500 ರೂಪಾಯಿ ಇಟ್ಟು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ, ಅದಾದಮೇಲೆ ನಿಮಗೆ ವರ್ಕೌಟ್ ಆಗಿಲ್ಲ ಅಂದರೆ ಸ್ಟಾಪ್ ಮಾಡಿಬಿಡಿ, ಬಿಸ್ನೆಸ್ ಮಾಡೋಕ್ಕೆ ಹೋಗಬೇಡಿ. ಅದೇನೋ ಏನು ಮನೆ ಮಠ ಮಾರ್ಕೋಬೇಡಿ, ಫಸ್ಟು ಮನೆ ಮಠ ಮಾರ್ಕೋಬೇಡಿ, ಒಡವೆಗಳನ್ನೆಲ್ಲ ಇಟ್ಬಿಟ್ಟು ಮಾರ್ಕೊಳಕ್ಕೆ ಹೋಗಬೇಡಿ. ಕರೆಕ್ಟೇ ಅವ್ರು ಹೇಳಿರೋದು, ಆ ಮಾತನ್ನ ನಾನು ಒಪ್ಪುತ್ತೀನಿ. ಆಮೇಲೆ ಯಾವುದೋ ಪಕ್ಕದಲ್ಲಿ ಬೆಳೆದಿರುತ್ತಲ್ಲ ನೈಸರ್ಗಿಕವಾಗಿ ಹುಚ್ಚಣಬೆ ತಗೊಂಡು ಬಂದು ಈ ಮಶ್ರೂಮು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇರಲ್ಲ, ಈ ಥರ ಒಂದು ಮಶ್ರೂಮ್ನ ಮಾರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಯೂಟ್ಯೂಬಲ್ಲೆಲ್ಲ ವೀಡಿಯೋಸ್ ಹಾಕ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇವಾಗ ನಾನು ಬೆಳೀತಾ ಇದ್ದೀನಲ್ಲ ಆ ಮಶ್ರೂಮೆಲ್ಲ ಅವ್ರು ತೋರಿಸಿರೋದು ದೇವ್ರ ದಯೆಯಿಂದ. ಅವ್ರು ತೋರಿಸಿರೋದು ಒಂದು ಹುಚ್ಚಣಬೆನ, ಅವ್ರು ಹೇಳ್ತಾ ಇರೋದು ಹುಚ್ಚಣಬೆ ಅಂತ. ಕರೆಕ್ಟಾಗಿ ಅದು ಹುಚ್ಚಣಬೆನೇ. ಮಾತಾಡ್ತಾ ಇರೋರು ತುಂಬ ದೊಡ್ಡ ವ್ಯಕ್ತಿಗಳು, ಅಂದರೆ ಏಜಲ್ಲಿ. ಸೊ ತುಂಬ ಗೌರವವಾಗಿ, ರೆಸ್ಪೆಕ್ಟ್ಫುಲ್ಲಾಗಿ, ಗೌರವವಾಗಿ ಮಾತಾಡ್ತಾ ಇದ್ದೀನಿ ನಾನು. ಏನಂದರೆ, ಹುಚ್ಚಣಬೆ ತೋರಿಸ್ಬಿಟ್ಟು ಇದನ್ನು ನನ್ನ ಸ್ಕೂಲ್ ಮಕ್ಕಳಿಗೆ ಕೊಡೋಕ್ಕೆ ಹೋಗಿದ್ದೆ, ಅವರು ಬೇಡ ಅಂತ ಹೇಳಿದ್ರು ಅಂತೆಲ್ಲ ಹೇಳಿದ್ರು. ನೈಸರ್ಗಿಕವಾಗಿ ಬೆಳೆದಿರೋ ಯಾವುದೇ ಮಶ್ರೂಮ್ನ ನಾವು ತೊಗೊಂಡು ಡೈರೆಕ್ಟಾಗಿ ತಿನ್ನೋ ಹಾಗಿಲ್ಲ. ಟ್ರೈನಿಂಗ್ ತೊಗೊಂಡು ನಾನು ಸ್ಟಾರ್ಟ್ ಮಾಡಿದ್ದೀನಿ, ನಾನು ಮಶ್ರೂಮ್ ಮಾರಾಟಕ್ಕೆ ಹೋದರೆ ನನಗೆ ಯಾರೂ ತೊಗೊಂಡಿಲ್ಲ ಅಂತೆಲ್ಲ ಹೇಳಿದ್ರು ಅವರು. ಇದು ಒಂದು ತರಕಾರಿ, ಇವಾಗ ನಾವು ಬೆಳೀತಾ ಇದ್ದೀವಲ್ಲ, ಇದೊಂದು ಮಶ್ರೂಮು, ಇದೊಂದು ಸಸ್ಯಾಹಾರಿ, ಇದು ಮಶ್ರೂಮು ತರಕಾರಿ, ಹುಳುಗಳ ಮೇಲೆ ಬೆಳೆಯೋದಲ್ಲ ಇದು. ಮಶ್ರೂಮ್ನ ಬಂದು ಹುಲ್ಲಲ್ಲಿರೋ ಬ್ಯಾಕ್ಟೀರಿಯಾಸ್ನೆಲ್ಲ ತೆಗೆದು ನಾವು ಮಶ್ರೂಮ್ನ ಬೆಳೀತಾ ಇದ್ದೀವಿ ನೈಸರ್ಗಿಕವಾಗಿ. ಅಂದರೆ ನೀವು ಭೂಮಿ ಮೇಲೆ ಸಿಗುತ್ತಲ್ಲ, ಅದು ಯಾವುದೇ ಮಶ್ರೂಮ್ ಆಗಿರಲಿ, ಅದು ನಮ್ಮ ಹಳೆ ಕಾಲದಲ್ಲಿ ಜನಗಳೆಲ್ಲ ತಿನ್ಕೊಂಡು ಬೆಳೆದಿರೋ ಮಶ್ರೂಮ್ ಆದರೂ ಆಗಿರ್ಬೋದು. ನಿಮಗೆ ಟ್ರೈನಿಂಗಲ್ಲೇ ಪ್ರತಿಯೊಬ್ಬರು ಹೇಳಬೇಕಾಗಿರೋ ವಿಷಯ ಏನಂದರೆ, ನೈಸರ್ಗಿಕವಾಗಿ ಬೆಳೆದಿರೋ ಮಶ್ರೂಮ್ ಆದ್ರೂ ಲ್ಯಾಬ್ ಟೆಸ್ಟ್ ಮಾಡ್ದಿರಂಗೆ ತಿನ್ನಬಾರ್ದು. ಅದು ಪಾಯ್ಸನಸ್ ಆಗಿದ್ದರೆ ಲೈಫೇ ಹೊರ್ಟೋಗುತ್ತೆ. ನೀವು ಯಾರಿಗಾದರೂ ಮಾರಾಟ ಮಾಡಿದ್ರೆ ಅವ್ರ ಲೈಫ್ ಹೋದರೂ ನೀವು ಹೋಗಿ ಜೈಲಲ್ಲಿ ಕುತ್ಕೊತೀರಾ. ಇವನ್ನೆಲ್ಲ ಅರ್ಥ ಮಾಡಿಕೊಂಡು ವಿಡಿಯೋ ಮಾಡೋವಾಗ ಯಾವ ಮಶ್ರೂಮ್ ತೋರಿಸ್ತಾ ಇದ್ದೀರಾ ಅನ್ನೋದು ಗಮನದಲ್ಲಿಟ್ಕೊಂಡು ವಿಡಿಯೋ ಮಾಡಿ. ನೀವು ತೋರಿಸ್ತಾ ಇರೋದು ಹುಚ್ಚಣಬೆ, ಅದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇರುತ್ತೋ, ಇಲ್ಲಾಂದರೆ ಆವಾಗ ಹಾಕಿದ್ದು ಆವಾಗಲೇ ಮ್ಯಾಜಿಕ್ ಮಶ್ರೂಮ್ ಥರ ಆವಾಗಲೇ ಡ್ರೈ ಆಗಿಬಿಡುತ್ತೋ, ಒಣಗೋಗ್ಬಿಡುತ್ತೋ, ಕೊಳ್ತೋಗ್ಬಿಡುತ್ತೋ, ಅದ್ರ ಬಗ್ಗೆ ತುಂಬ ಜನಗಳಿಗೆ ಅವೇರ್ನೆಸ್ ಇಲ್ಲ. ನನಗೂ ಸಹ ಗೊತ್ತಿಲ್ಲ.
ಆದರೆ ನಾವು ಬೆಳೀತಾ ಇರೋ ಆಯಿಸ್ಟರ್ ಮಶ್ರೂಮ್, ಗ್ರೇ ಮಶ್ರೂಮು 3 ದಿನವರೆಗೂ ಸ್ಟೋರ್ ಮಾಡ್ಕೊಬೋದು. ಮಿಲ್ಕಿ ಮಶ್ರೂಮ್ ಹಾಲಣಬೆನ 7 ದಿನದವರೆಗೂ ಸ್ಟೋರ್ ಮಾಡ್ಕೊಬೋದು. ಆಯಿತಾ? ನೀವು ಯಾವ ಮಶ್ರೂಮ್ ಬಗ್ಗೆ ಹೇಳ್ತಾ ಇದ್ದೀರೋ ಆ ಮಶ್ರೂಮ್ ಬಗ್ಗೆ ನನಗಂತೂ ಐಡಿಯಾ ಇಲ್ಲ. ಯಾಕೆ ಅಂದರೆ ಅದು ನೀವು ಹೇಳ್ತಾ ಇದ್ದಂಗೆ ನೀವು ಹೇಳ್ತಾ ಇದ್ದೀರಲ್ಲ, ಅದು ನಿಜನೇ ಆಗಿ ಹುಚ್ಚಣಬೆನೇ ಆಗಿರ್ಬೋದು. ನಿಮ್ಮ ವಿಷಯ ಮಾತಾಡ್ಕೊಂಡು ನಾನು 9 ನಿಮಿಷ ವೇಸ್ಟ್ ಮಾಡಿರೋದು ನನಗೆ ತುಂಬ ಬೇಜಾರಿದೆ. ಆಮೇಲೆ ತುಂಬ ಜನ ಮಾರ್ಕೆಟಿಂಗ್ ಇಲ್ಲ ಅನ್ನೋದಕ್ಕೆ ನನ್ನ ಒಂದು ಉತ್ತರ ಏನಂದರೆ, ಎಲ್ಲರಿಗೂ 100% ಮಾರ್ಕೆಟಿಂಗ್ ಅಂತೂ ಎಲ್ಲರಿಗೂ ಕೊಡೋಕ್ಕಾಗೋದಿಲ್ಲ. ಬಟ್ ಕೊಟ್ಟಿರೋದನ್ನು ನಾನು ಯಾರ್ಯಾರು ಕೊಟ್ಟಿದ್ದೀನಿ, ಏನೇನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿರೋ ವಿಷಯಗಳ ಬಗ್ಗೆ ಯಾರ್ಯಾರಿಗೆ ಏನೇನು ಕೊಟ್ಟಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ವೀಡಿಯೋ ಎಂಡ್ವರೆಗೂ ನೋಡಿದ್ರೆ ಸ್ಕ್ರೀನ್ಶಾಟ್ ಶೇರ್ ಮಾಡಿದ್ದೀನಿ. ಇದು ಸ್ಪಾನ್ ರನ್ನಿಂಗ್ ರೂಮಲ್ಲೇ ಬಂದಿರೋ ಮಶ್ರೂಮು. ಇದನ್ನು ಟ್ರೈನಿಂಗ್ ಬಂದಿರೋರು ವೀಡಿಯೋ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕೇಸಿಂಗ್ ಸಾಯಿಲ್ ಮಿಕ್ಸ್ ಮಾಡ್ತಾಯಿದ್ದೀನಿ, ಅದನ್ನು ಸ್ವಲ್ಪ ಒಂದು ಶಾರ್ಟ್ ವೀಡಿಯೋ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಅವರು ಇವನ್ನೆಲ್ಲ ವೀಡಿಯೋ ಮಾಡ್ಕೊಂಡಿದ್ರು, ಅದನ್ನು ಸಹ ಶೇರ್ ಮಾಡಿದರು. ಇಲ್ಲಿ ಬಂದು ಟ್ರೈನಿಂಗ್ ಬಂದಿರೋರ ಹತ್ರ ಮಶ್ರೂಮ್ ಹಾರ್ವೆಸ್ಟ್ ಮಾಡಿಸ್ತೀನಿ. ಇದು ಮಶ್ರೂಮ್ ಹಾರ್ವೆಸ್ಟಿಂಗ್ ಸ್ಟೇಜಿಗೆ ಮುಂಚೆನೇ ಹಾರ್ವೆಸ್ಟ್ ಮಾಡಿಸ್ಬೇಕಾಯ್ತು, ಯಾಕೆಂದರೆ ಮಶ್ರೂಮ್ ಕಡಿಮೆ ಇತ್ತು ನನ್ನ ಹತ್ರ. ಸೊ ಅದಕ್ಕೆ ಅವ್ರಿಗೆ ಹಾರ್ವೆಸ್ಟ್ ಯಾವ ರೀತಿ ಮಾಡೋದು ಅಂತಲೂ ಸಹ ತೋರಿಸ್ತಾ ಇದ್ದೀನಿ ಇಲ್ಲಿ. ಆಮೇಲೆ ಮಶ್ರೂಮ್ ಅನ್ನೋದು ಒಂದು ಸಸ್ಯಾಹಾರಿ, ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ ಇದು. ಮತ್ತು ಇದಕ್ಕೆ ನಾನು ಯಾವುದೇ ರೀತಿ ಕೆಮಿಕಲ್ ಹಾಕಿ ಬೆಳೆಯಲ್ಲ. ತರಬೇತಿಗೆ ಬಂದಿರೋ ತುಂಬ ಜನಕ್ಕೆ ಗೊತ್ತಿರುತ್ತೆ. ಸೊ ಕೆಮಿಕಲ್ ಹಾಕಿ ಬೆಳೆದಿರೋದ್ರಿಂದ ಮಶ್ರೂಮ್ ಕ್ವಾಂಟಿಟಿ ವೈಸು ತುಂಬ ಕಡಿಮೆ ಬರುತ್ತೆ ನಮಗೆ. ಏನು ಹೆಚ್ಚಿಗೆ ಮಶ್ರೂಮ್ ಏನು ಬರುತ್ತೆ ಅಂತ ಹೇಳಲ್ಲ. ಬಟ್ ನಾವು ಇಲ್ಲಿ KR Puram ಅಂದರೆ ಒಂದು ಬೆಂಗಳೂರಲ್ಲಿ ಒಂದು ಒಳ್ಳೆ ಪ್ಲೇಸಲ್ಲೇ ಇರೋದ್ರಿಂದ, ಇಲ್ಲಿ ಅಪಾರ್ಟ್ಮೆಂಟ್ಸ್ ಜಾಸ್ತಿ ಇರೋದ್ರಿಂದ ನಾನು ಮಶ್ರೂಮ್ನ 250 ರೂಪಾಯಿ kg ಹಂಗೆ ಮಾರ್ತಾಯಿದ್ದೀನಿ. ಹೋಲ್ಸೇಲ್ ರೇಟಿಗೆ ನೀವು ಕೊಡಬೇಕು ಅಂದರೆ 150 ರೂಪಾಯಿಂದ ಕೋಟ್ ಮಾಡ್ತಾರೆ. ಈ 150 ರೂಪಾಯಿ ಕೋಟ್ ಮಾಡ್ತಾ ಇರೋದಕ್ಕೆ ನಿಮಗೆ ಬೇಜಾರಿರ್ಬೋದು. ನಿಮಗೆ ಬೇಜಾರಿದ್ದರೆ ಖಂಡಿತವಾಗ್ಲೂ ರೀಟೇಲು ನೀವೇ ಮಾರ್ಕೆಟಿಂಗ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ನಾನು ಹೋಲ್ಸೇಲ್ ಕೊಟ್ಬಿಡ್ತೀನಿ ಅನ್ನೋಂಗಿದ್ರೆ ನನ್ನ ಹತ್ರ ಇರೋ ಕಾಂಟ್ಯಾಕ್ಟ್ಸ್, ನೀವು ಮಶ್ರೂಮ್ ಬೆಳೀತಾ ಇರೋರಾಗಿದ್ದರೆ ಉಡುಪಿ ಸೈಡವ್ರು ತುಂಬ ಜನ ಕಾಂಟ್ಯಾಕ್ಟ್ ಮಾಡ್ತಾಯಿದ್ದೀರಾ. ಉಡುಪಿ ಕಡೆ ಮಶ್ರೂಮ್ ಇದೆ, ರಿಕ್ವೈರ್ಮೆಂಟ್ ಇದೆ ಅಂದ್ಬಿಟ್ಟು ವೀಡಿಯೋ ಮಾಡಾಕಿದ್ದೆ. ತುಂಬ ಜನಕ್ಕೆ ಕಾಂಟ್ಯಾಕ್ಟು ಕೊಟ್ಟಿದ್ದೀನಿ. ಅದನ್ನೆಲ್ಲ ನಾನು ಈ ವಿಡಿಯೋ ಎಂಡ್ವರೆಗೂ ನೋಡಿದ್ರೆ ಯಾರ್ಯಾರು ಕೊಟ್ಟಿದ್ದೀನಿ ಅಂತ ಸ್ಕ್ರೀನ್ಶಾಟ್ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಕಮ್ಯುನಿಟಿಲಿ ಹಾಕಬೇಕು, ಬಟ್ ಕಮ್ಯುನಿಟಿಲಿ ಹಾಕೋಕ್ಕೂ ಸಹ ನನ್ನ ಹತ್ರ ಟೈಮ್ ಇಲ್ದಿರೋದ್ರಿಂದ ಕಮ್ಯುನಿಟಿಲಿ ಹಾಕಿಲ್ಲ. ಇಲ್ಲಿ ಬಂದಿರೋ ಟ್ರೈನಿಂಗ್ ಬಂದಿರೋ ಪ್ರತಿಯೊಬ್ಬರ ಹತ್ರನೂ ಟ್ರೈನಿಂಗ್ ಮಶ್ರೂಮ್ ಹಾರ್ವೆಸ್ಟಿಂಗ್ ವೀಡಿಯೋನ ಅಟ್ಯಾಚ್ ಮಾಡಿದ್ದೀನಿ. ಅದೆಲ್ಲ ಬಂದು ಒಂದು ಶಾರ್ಟ್ ವೀಡಿಯೋ ಥರ ಗ್ಲಿಮ್ಸಸ್ನ ಸಹ ಆ್ಯಡ್ ಮಾಡಿದ್ದೀನಿ. ಓನ್ಲಿ ಶನಿವಾರ ಮಾತ್ರ ಟ್ರೈನಿಂಗ್ ಕಂಡಕ್ಟ್ ಮಾಡೋದು. ಇವರು ಒಂದೇ ಊರಿಂದ ಬಂದಿರೋರೆಲ್ಲ, ತುಂಬ ಬೇರೆ ಬೇರೆ ಊರುಗಳಿಂದ ಬಂದಿರೋರು ಸಹ ಇದ್ದಾರೆ. ಹೂವಿನ ಹಡಗಲಿ ಅನ್ನೋ ಒಂದು ಪ್ಲೇಸಿಂದ ಸಹ ಒಂದು ಗಂಡ ಹೆಂಡತಿ ಬಂದು ಶನಿವಾರ ಟ್ರೈನಿಂಗ್ ಅಟೆಂಡ್ ಮಾಡಿದರು. ಅಂದರೆ ಈ ಬ್ಯಾಚ್ ಇವಾಗ ಏನು ನೋಡ್ತಾ ಇದ್ದೀರೋ ಈ ಬ್ಯಾಚಲ್ಲಿ ಹೂವಿನ ಹಡಗಲಿ ಅನ್ನೋ ಒಂದು ಪ್ಲೇಸಿಂದ ಬಂದಿರೋರು ಸಹ ಇದ್ದಾರೆ. ಅವರು ಸಹ ಮಶ್ರೂಮ್ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ತುಂಬ ಊರುಗಳಿಂದ ಬಂದು ತುಂಬ ಅಂದರೆ ತುಂಬ ಜನ ಟ್ರೈನಿಂಗ್ ತೊಗೊಂಡು ಹೋಗ್ತಾ ಇದ್ದಾರೆ. ಬರೀ ಟ್ರೈನಿಂಗ್ ತೊಗೊಳೋದಲ್ಲ, ಅಲ್ಲಿ ನಾನು ಪ್ರತಿಯೊಬ್ಬರಿಗೂ ಹೇಳೋದೇನೆಂದರೆ ನೀವೇ ಮಾರುಕಟ್ಟೆನ ಸೃಷ್ಟಿ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಮಾರ್ಕೆಟಿಂಗ್ ಕಾಂಟ್ಯಾಕ್ಟ್ ಕೊಡ್ತೀನಿ, ಆದರೆ ಆ ಮಾರ್ಕೆಟಿಂಗ್ ಕಾಂಟ್ಯಾಕ್ಟ್ನೇ ನಂಬ್ಕೊಂತೀರ, ನೀವೇ ಮಾಡ್ಕೊಬೇಕು ಅಂತ ಹೇಳ್ತೀನಿ. ಇಲ್ಲಿ ನೋಡಿದ್ರಲ್ಲ, ಇಲ್ಲೆಲ್ಲ ಬಂದು ನಾನು ಕೊಟ್ಟಿರೋ ಕಾಂಟ್ಯಾಕ್ಟ್ಸ್ನ, ಅಂದರೆ ಕೆಲವ್ರು ಕಾನ್ಕಬ್ ಕಾಂಟ್ಯಾಕ್ಟ್ಸ್ ಕೇಳ್ತಾ ಇದ್ದಾರೆ, ಕೆಲವ್ರು ಪಾರ್ಟ್ನರ್ಶಿಪ್ಪು ಬಿಸ್ನೆಸ್ ಬಗ್ಗೆ ಹೇಳಿರೋದು ಅದ್ರ ಬಗ್ಗೆ ಕೇಳಿರೋರು, ಎಲ್ಲ ಯಾವ್ಯಾವ ಊರುಗಳಲ್ಲಿ ಡಿಸ್ಟ್ರಿಬ್ಯೂಟರ್ ಕಾಂಟ್ಯಾಕ್ಟ್ ಕೇಳಿದ್ರು ಕೊಟ್ಟಿರೋ ಕಾಂಟ್ಯಾಕ್ಟ್ಸ್ನ ನಾನಿಲ್ಲಿ ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಈ ವಿಡಿಯೋದಲ್ಲೇ ಹೇಳ್ಬಿಡ್ತೀನಿ. ಏನಂದರೆ ಮಶ್ರೂಮ್ ಬೆಳೆಯೋವಾಗ ಒಂದು ಕೆಟ್ಟ ಸ್ಮೆಲ್ ಬರುತ್ತೆ. ಹುಲ್ಲಿನಲ್ಲಿ ಒಂದು ಡ್ರೈನೇಜ್ ಸ್ಮೆಲ್ ಬರುತ್ತೆ. ಏನಕ್ಕೆ ಆ ರೀತಿ ಸ್ಮೆಲ್ ಬರುತ್ತೆ ಅಂತ ನಾನು ಇಷ್ಟು ದಿನಗಳಲ್ಲಿ ನಾನು ಚೆಕ್ ಮಾಡಿರೋದನ್ನೆಲ್ಲ ತಿಳ್ಕೊಂಡು ನನಗನ್ಸಿದ್ದೇನೆಂದರೆ, ಸೋಕಿಂಗ್ ಟೈಮು ಯಾವಾಗ ಸೋಕಿಂಗ್ ಡ್ಯೂರೇಷನ್ಗಿಂತ ಜಾಸ್ತಿ ಆಗುತ್ತೆ ಆವಾಗ ಈ ಕೆಟ್ಟ ಸ್ಮೆಲ್ ಬರೋ, ಅಳಸೋಗಿರೋ ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ ಅಂತ. ಅಥವಾ ಹುಲ್ಲು ಬಂದು ನೀರಲ್ಲೇ ಜಾಸ್ತಿ ಹೊತ್ತು ಇದ್ರೂ ಅಥವಾ ಹುಲ್ಲು ಕೊಳೆತೋದ್ರೆ ಆ ಥರ ಒಂದು ಕೆಟ್ಟ ಸ್ಮೆಲ್ ಬರುತ್ತೆ. ಇಲ್ಲಿ ನೋಡಿ, ಈ ವ್ಯಕ್ತಿಗೆ ನಾನು ಕಮೆಂಟ್ ಮಾಡಿದ್ದೀನಿ ಫಸ್ಟ್ ಟೈಮು. ಯಾಕೆ ಅಂದರೆ ಅವರು ಪಾಪ ಕಷ್ಟಪಟ್ಟು ನನ್ನ ಚಾನಲಿಗೆ ಬಂದು ಲಿಂಕ್ ಶೇರ್ ಮಾಡಿದರು ವ್ಯೂಸ್ಗೋಸ್ಕರ. ಸೊ ನಾನು ಅವ್ರ ಚಾನಲ್ಗೆ ಹೋಗಿ ಒಳ್ಳೊಳ್ಳೆ ಕಮೆಂಟ್ ಕೊಟ್ಟು ಬಂದಿದ್ದೀನಿ. ಧನ್ಯವಾದಗಳು.